ನಾ ದೇವ್ರ ಭೀಮಪ್ಪ ಭೀಮಾ ಶಂಕರ ಅಂತ ಹೆಸರು ಇಟ್ಕೊಂಡಿದ್ರೆ ಗೌಡ್ರ. ಅಯ್ಯವ್ವ, ನೀವು ಯವ್ವ, ನಾ ಏನಂದಳ ಭೀಮಪ್ಪ ನಿನ್ನ ಮ್ಯಾಲೋ ಏಯಪ್ಪ.
ನಮ್ಮ ಕಾನೂನಿನ ಕೆಲಸ ನಾವು ಮಾಡಾಕ್ ಕುಂತೀವಿ. ಅವ್ರ ಬೇಡಿಕೆ ಏನ್ ಅರೆಸ್ಟ್ ಮಾಡೋದೈತಿ, ಏನ್ ಅರೆಸ್ಟ್ ಮಾಡ್ತೀವಿ. ಅರ್ಧ ತಾಸ್ನಾಗ ತಿಳಿತಲ್ಲ. ನೀವು ಕಾನೂನು ಬಗ್ಗೆ ನಾನು ಇಷ್ಟೊತ್ತ ನಾನು ನಿಮ್ಗೆ ಸಮಾಧಾನದಿಂದ ನಿಮ್ಗೆ ಹೇಳಾಕ್ ಕುಂತೀನಿ, ಅರ್ಥ ಮಾಡ್ಕೊರಿ ಅಂತೇಳಿ. ಹಿಂಗ್ ಒಮ್ಮಿದೊಮ್ಮೆ ಗುಂಪಾಗಿ ಬಂದು ಎಮೋಷನ್ ಕ್ರಿಯೇಟ್ ಮಾಡೋದ್ರಾಗ ಅರ್ಥ ಇಲ್ಲ, ಅರ್ಥ ಮಾಡ್ಕೊರಿ. ಪ್ರತಿಯೊಂದು ಇದು ಆಗ್ತೈತಿ, ಎಲ್ಲಾ ಸಮಸ್ಯೆ ಆಗೋದ್ ಬೇಡ. ಏ ಯಾಕೋ ಗಾಡಿ ಹೊಡ್ರ, ಅರ್ಥ ಐತಿಲ್ಲ ನಾ ಹೇಳುದು? ಇನ್ನೊಂದ್ ಇನ್ನೊಂದ್ ಸಮಸ್ಯೆ ಇದು ಒಂದ್ರಿಂದ ಇನ್ನೊಂದ್ ಆಕೈತಿ. ಈಗ ತಪ್ಪ ಮಾಡಿದಾರ ಬೇರೆ ಒಕ್ಕೊಂತ ಸಿಕ್ಕೊಂತಾರ. ಈಗ ನೀವು ನೀವು ಅಮಾಯಕರಿದ್ದೀರಿ, ಹೌದಾ? ನೀವು ಮತ್ ಇನ್ನೊಂದ್ ಸಮಸ್ಯೆದೊಳಗ ಸಿಕ್ಕೋಬೇಡ್ರಿ, ಬೇಡ. ನಮ್ದು ಏನೈತಿ, ನಾವು ಕಾನೂನು ಪ್ರಕಾರ ನೋಡಮ್ಮ, ನಾವು ಕಾನೂನು ಪ್ರಕಾರ ನಾವ್ ಏನೈತಿ ನಾವು ಮಾಡ್ತೀವಿ. ನಾ ಹೇಳುದನ್ನ ಅರ್ಥ ಮಾಡ್ಕೊರಿ. ನಾವ್ ಏನೈತಿ ಅದನ್ನ ಈಗ ತಗೊಂಬಂದ್ ಕೊಡ್ರಿ, ಅದು ಕೊಡ್ರಿ ಅಂದ್ರ ಕಾನೂನೊಳಗ ಹಂಗ ನಿಮ್ ಕೈಯಾಗ ತಂದ್ ಕೊಡಾಕ್ ಇದು ಇಲ್ಲಮ್ಮ.
ಎಂಟು ನಲವತ್ತೈದರಿಂದ ಒಂಬತ್ತು ಗಂಟೆಯ ಮಧ್ಯದಲ್ಲಿ ನಮ್ಮ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವರ ನಿಂಬರ್ಗಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗುತ್ತೆ. ಅದನ್ನು ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅದರಲ್ಲಿ ಭೀಮನಗೌಡ ಬಿರಾದರ್ ಅನ್ನುವಂಥ ವ್ಯಕ್ತಿ, ಸುಮಾರು ನಲವತ್ತ್ಮೂರು ವರ್ಷ ವಯಸ್ಸು, ಆ, ಆತನ ಮರ್ಡರ್ ಆಗಿರೋದು ಕಂಡು ಬಂದಿರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆಯನ್ನು ಕೈಗೊಂಡಾಗ ಮತ್ತೆ ಅಲ್ಲಿ ಸೋಕೋ ಟೀಮ್ಸು ಮತ್ತು ಈಗಾಗಲೇ ಪೊಲೀಸ್ ತಂಡಗಳು ಭೇಟಿ ಕೊಟ್ಟು ವಿಚಾರಣೆಯನ್ನು ಕೈಗೊಳ್ಳಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾಲ್ಕು ಜನನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಅವರ ವಿಚಾರಣೆಯೂ ಕೂಡ ನಡೀತಾ ಇದೆ. ಅದರಲ್ಲಿ ಆ, ನಾಲ್ಕು ಜನದಲ್ಲಿ ಆ, ಹಜೀವುಲ್ಲಾ ಮಕಾಂದರ್ ಮತ್ತು ವಾಸಿಂ ಮನಿಯಾರ್, ಫಿರೋಜ್ ಶೇಖ್ ಮತ್ತು ಇನ್ನೊಬ್ಬ ವ್ಯಕ್ತಿ ಮೌಲಾ ಸಾಬ್ ಲಾಡ್ಲೆ ಸಾಬ್ ಅನ್ನುವಂಥ ನಾಲ್ಕು ಜನ ವ್ಯಕ್ತಿಗಳನ್ನ ಈಗಾಗಲೇ ನಾವು ಆ, ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ. ಆ, ಇವರೇ ಆರೋಪಿತಗಳು ಅನ್ನೋದನ್ನು ಕೂಡ ಕಂಡು ಬಂದಿದೆ. ಸೊ ಈ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಆ, ಈ ನಾಲ್ಕು ಜನ ಕೂಡ in one or the other way ಏನು ಡಿಸೀಸ್ಡ್ ಇದ್ದಾನೆ ಭೀಮನಗೌಡ ಆ, ಬಿರಾದರ್, ಆ, ಅವನ ಕೈಯಲ್ಲಿ ಆ, ಅನ್ಯಾಯ ಆಗಿದೆ ಅಂತಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿದು ಸುಮಾರು ಒಂದು ಲಕ್ಷ ರೂಪಾಯಿ ತೊಗೊಂಡಿತ್ತು ಮತ್ತು ಏನು ಆಶ್ರಯ ಮನೆಗಳನ್ನ ಕೊಡ್ತೀನಿ ಅಂತಂತೇಳಿ. ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ. ಈಗ ಇತ್ತೀಚೆಗೆ ಕೆಲವು ವಾರದ ಮುಂಚೆ ಅದನ್ನು ರಿಸೈನ್ ಮಾಡಿದ್ದಾರೆ. ಆ, ಇದ್ದಾಗ ಒಂದು ಲಕ್ಷ ರೂಪಾಯಿ ಕೊಟ್ಟು ಆಶ್ರಯ ಮನೆ ಕೊಡ್ತೀನಿ ಅಂತಂತೇಳಿ ಹೇಳ್ತಾರೆ. ಈ ಕಡೆ ಆಶ್ರಯನೂ ಮನೆಯೂ ಬಂದಿರಲ್ಲ ಮತ್ತು ದುಡ್ಡು ಬಂದಿರಲ್ಲ. ಅದೇ ರೀತಿ ಇನ್ನೊಬ್ಬ ಆರೋಪಿತನ ಅಣ್ಣನ ಮೇಲೆ ಏನು ಒಂದು three fifty three with atrocity case ಒಬ್ಬರು ಪಿ ಡಿ ಒ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರ ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿರ್ತಾನೆ. ಕೇಸ್ ಆಗಿ ಅರೆಸ್ಟ್ ಆಗೋದಕ್ಕೆ ಕಾರಣ ಭೀಮನಗೌಡ ಬಿರಾದರ್ ಅನ್ನೋದು ಕೂಡ ಇನ್ನೊಬ್ಬ ಆರೋಪಿತನ ತಲೆಯಲ್ಲಿ, ಜಾಕೀರ್ ಎಸ್ ಮುನಿಯಾರ್ನ ತಲೆಯಲ್ಲಿ ಇದ್ರ ಬಗ್ಗೆ ಇರುತ್ತೆ.
ಅವನ್ ಜಾಕೀರ್ ಮನೆ.
ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಫಿರೋಜ್ ಅಂತ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ. ಇವನು ಕೂಡ ಮುಂಚೆ ಆ, ಈಗ ಡಿಸೀಸ್ಡನ ಮನೆ ಕೆಲಸನೂ ಮಾಡಿರ್ತಾನೆ. ಮತ್ತು ಇವ್.